ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಉಪ್ಪಿನಕಾಯಿ ರೆಸಿಪಿನ. ನೀವು ಸಾಕಷ್ಟು ಜನ ನನಗೆ DM ಮಾಡಿ ಕೂಡ ಕೇಳಿದ್ರಿ, ಹಾಗೆ ಡೈರೆಕ್ಟಾಗಿ ಕೂಡ ಕೇಳಿದ್ರಿ, ನಿಮ್ಮಮ್ಮ ಮಾಡೋ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ, ಅದರೊಂದು ರೆಸಿಪಿನ ಶೇರ್ ಮಾಡಿ ಅಂತ ಹೇಳಿ. ಇವತ್ತು ನಮ್ಮಮ್ಮ ಬಂದಿದ್ದರಿಂದ ನಾನು ಉಪ್ಪಿನಕಾಯಿ ಹಾಕ್ಸೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮಾವಿನಕಾಯಿ ಮತ್ತು ಹುಣಸೆಹಣ್ಣು ಎರಡು ಉಪ್ಪಿನಕಾಯಿನೂ ಕೂಡ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾವಿನಕಾಯಿನ 2 ಸೇರಷ್ಟು ಮಾವಿನಕಾಯಿ, 2 ಸೇರಷ್ಟು ಹುಣಸೆಹಣ್ಣು, 1 ಸೇರು ಬೆಳ್ಳುಳ್ಳಿ,
1.5 ಸೇರು ಮೆಣಸಿನ ಪುಡಿ ಆಗುವಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ.
ಹಾಗೆ ಹುಣಸೆಹಣ್ಣಿನ ಉಪ್ಪಿನಕಾಯಿಗೆ ಹಚ್ಚಾಕೋದಿಕ್ಕೆ ಅಂತೇಳಿ ಅರ್ಧ kg ಹಸಿರು ಮೆಣಸಿನ್ಕಾಯಿ, ಹುರಿದಿಟ್ಕೊಂಡಿರ್ತಕ್ಕಂಥ ಮೆಂತ್ಯ, 3 ಸ್ಪೂನ್ ಮೆಂತ್ಯ, 2 ಸ್ಪೂನ್ ಸಾಸಿವೆ, ಇಷ್ಟನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈ ಅಳತೆಯಲ್ಲಿ ನೀವು ಉಪ್ಪಿನಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಇವಾಗ ಫಸ್ಟಿಗೆ ನಾವು ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಸಪ್ರೇಟಾಗಿ ಪೌಡ್ರು, ಮೆಣಸಿನ್ಕಾಯಿನ ಪೌಡ್ರು ಮಾಡಿಕೊಂಡು ಬೆಳ್ಳುಳ್ಳಿನೂ ಕೂಡ ಪೇಸ್ಟ್ ಮಾಡ್ಕೊಳ್ಳೋಣ. ಆಮೇಲೆ ಅವೆರಡನ್ನು ಮಿಕ್ಸ್ ಮಾಡಿ ನಾವು ಮತ್ತೆ ಒರಳು ಕಲ್ಲಲ್ಲೋ ಇಲ್ಲ ಗ್ರೈಂಡ್ರಲ್ಲೋ ನಮ್ಮ ಹತ್ರ ಯಾವ ಸಾಧನ ಇರುತ್ತೋ ಅದರಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ ಉಪ್ಪಿನಕಾಯಿಗೆ ಖಾರ ರುಬ್ಬಿದ್ರೆ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಬೇಗ ಬೇಗ ರೆಡಿ ಮಾಡೋಣ. ಯಾವ ರೀತಿ ರೆಡಿ ಮಾಡೋದು ಅಂತ ನೀವು ನೋಡಿರಂತೆ. ಮೆಣಸಿನ್ಕಾಯಿ ಕೂಡ ಪೌಡ್ರ್ ಆಗಿದೆ. ಹಾಗೆ ಆಗಲೇ ತೋರಿಸಿರ್ತಕ್ಕಂಥ ಸಾಸಿವೆ ಮತ್ತು ಮೆಂತ್ಯನೂ ಕೂಡ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಕೂಡ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪನ್ನ 1 kg ತಗೊಂಡಿದ್ದೀನಿ. ಆದ್ರೆ ಎಷ್ಟು ಹಾಕೋದು ಅಂತ ಉಪ್ಪಿನಕಾಯಿನ ಕಲಿಸ್ಬೇಕಾದ್ರೆ ಹೇಳ್ತೀನಿ. ಮೆಣಸಿನ್ಕಾಯಿನೂ ಕೂಡ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದು ಹುಣಸೆಹಣ್ಣು ಉಪ್ಪಿನಕಾಯಿಗೆ ಮಾತ್ರ, ಮಾವಿನಕಾಯಿ ಇದಕ್ಕೆ ಉಪಯೋಗಿಸಲ್ಲ. ಈಗ ಈ ಮೂರನ್ನು ಕೂಡ ಮಿಕ್ಸ್ ಮಾಡಿ ನಾವು ಗ್ರೈಂಡರ್ಗೆ ಹಾಕಿ ಖಾರನ ರುಬ್ಕೊಳ್ಳೋಣ. ಇವಾಗೆಲ್ಲ ರೆಡಿ ಆಗೈತೆ. ಬೇಗ ಬೇಗ ಖಾರ ಯಾವ ರೀತಿ ರುಬ್ಬೋದು, ಯಾವ ಎಚ್ಚರಿಕೆಗಳನ್ನ ವಹಿಸಿದ್ರೆ ಮಾವಿನಕಾಯಿ ಉಪ್ಪಿನಕಾಯಿ ಚೆನ್ನಾಗಾಗುತ್ತೆ, ಹಾಗೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅಂತಲೂ ಕೂಡ ನೋಡ್ತಾ ಉಪ್ಪಿನಕಾಯಿ ಖಾರನ ರುಬ್ಬನ ಬನ್ನಿ.
ನಾವು ಉಪ್ಪಿನಕಾಯಿನ ಹಾಕಬೇಕಾದ್ರೆ ಗಮನದಲ್ಲಿಟ್ಕೊಬೇಕಾಗಿರ್ತಕ್ಕಂಥ ಕೆಲವು ವಿಷಯಗಳಿದ್ದಾವೆ. ನಾವು ಉಪ್ಪಿನಕಾಯಿನ ಹಾಕೋದಕ್ಕೆ ಬಳಸ್ತಕ್ಕಂಥ ಪಾತ್ರೆಗಳು, ಹಾಗೆ ಉಪಯೋಗಿಸ್ತಕ್ಕಂಥ ನೀರು, ಇವೆಲ್ಲ ತುಂಬ ಶುದ್ಧವಾಗಿರಬೇಕು. ಯಾಕೆ ಅಂತ ಅಂದರೆ ಇದರಿಂದಲೇ ಉಪ್ಪಿನಕಾಯಿ ಕೆಡೋ ಸಾಧ್ಯತೆ ಇರುತ್ತೆ. ಮತ್ತು ಮೊದಲೆಲ್ಲ ನಾವು ಮಾವಿನಕಾಯಿಗಳನ್ನ ನೀಟಾಗಿ ತೊಗೊಂಬಂದು ನಾವು ಉಪ್ಪಿನಕಾಯಿನ ಹಾಕ್ತಿದ್ವಿ. ಈಗೆಲ್ಲ ಮಾವಿನಕಾಯಿಗೆಲ್ಲ ಔಷಧಿನ ಹೊಡಿತಾರೆ, ಹಾಗೆ ಹಾವಿನ ಕಲ್ಲು ಬಿದ್ದಿರುತ್ತೆ, ಕೆಳಗೆ ಬಿದ್ದಿರುತ್ತೆ, ಬಡ್ದಿರ್ತೀವಿ. ಈ ರೀತಿ ನಾನಾ ಕಾರಣಗಳಿಂದ ಉಪ್ಪಿನಕಾಯಿ ಬೇಗ ಬೇಗ ಹಾಳಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾವು ವಹಿಸ್ತಕ್ಕಂಥ ಎಚ್ಚರಿಕೆಗಳನ್ನು ಮಾತ್ರ ಮಿಸ್ ಮಾಡಬಾರ್ದು. ಉಪ್ಪಿನಕಾಯಿನ ಹಾಕಿದ ಮೇಲೂ ಅಷ್ಟೇ ನಾವು ಉಪ್ಪಿನಕಾಯಿನ ಶೇಖರಣೆ ಮಾಡೋ ಡಬ್ಬನೂ ಕೂಡ ನಾವು ಗಾಳಿ ಆಡದಂತೆ ಟೈಟಾಗಿರ್ತಕ್ಕಂಥ ಪಿಂಗಾಣಿ ಪಾತ್ರೆಗಳಲ್ಲಿ ಉಪ್ಪಿನಕಾಯಿನ ಉಪಯೋಗಿಸ್ಬೇಕು. ಯಾವುದೇ ರೀತಿ ಪ್ಲಾಸ್ಟಿಕ್ ಆಗಲಿ, ಸ್ಟೀಲ್ ಆಗಲಿ, ಈ ರೀತಿ ಪಾತ್ರೆಗಳಲ್ಲಿ ಉಪ್ಪಿನಕಾಯಿನ ಇಟ್ಟರೆ ಬೇಗ ಕೆಟ್ಟು ಕೆಟ್ಟು ಹಾಳಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾವು ಉಪ್ಪಿನಕಾಯಿ ಖಾರನ ಈ ಹದಕ್ಕೆ, ಅಂದರೆ ಪೂರ್ತಿ ತೆಳುವಾಗಿ ಮಾಡ್ಕೊಬಾರ್ದು, ಖಾರನ ಸ್ವಲ್ಪ ಗಟ್ಟಿಯಾಗೆ ನಾವು ಕಲಿಸ್ಬೇಕು. ನಾವು ಗ್ರೈಂಡ್ರಿಗೆ ಹಾಕಿ, ನಾವು ಮಿಕ್ಸಿಲಿ ಹಾಕಿದರೆ ಬಿಸಿ ಬಂದಂಗಾಗುತ್ತೆ ಅಂತೇಳಿ ಒರಳು ಕಲ್ಲು ಅಥವಾ ಗ್ರೈಂಡ್ರಲ್ಲಿ ಹಾಕಿ ರುಬ್ಬಿದ್ರೆ ಉಪ್ಪಿನಕಾಯಿ ಕೂಡ ಹಾಳಾಗೋದಿಲ್ಲ. ಈಗ ಈ ಹದಕ್ಕೆ ತುಂಬ ನುಣ್ಣಗೆ ನಾವು ಖಾರದ ಪುಡಿನ ರೆಡಿ ಮಾಡಿಕೊಂಡು ಈಗ ನಾವು ಉಪ್ಪಿನಕಾಯಿನ ಕಲಸೋಣ.
ಇವಾಗ ಮಾವಿನಕಾಯಿನ ನೆನೆಸೋದಕ್ಕೆ ಅಂತ ಹಾಕ್ತಾ ಇದ್ದೀವಿ. ಎಷ್ಟೊತ್ತು ನೆನಿಬೇಕು ಅಂದರೆ ಸಾಮಾನ್ಯ ಮುಕ್ಕಾಲಿಂದ 1 ಅವರ್ ಮಾವಿನಕಾಯಿನ ಚೆನ್ನಾಗಿ ನೆನೆಸ್ಬೇಕು. ನೀರು ಹಾಕಿ ಒಂದ್ಸತಿ ತೊಳೆದ್ಬಿಟ್ಟು ಚೆಲ್ಬಿಡೋಣ ನೀರ. ಯಾಕೆಂದ್ರೆ ನಾವು ಹಚ್ಚಿ ಒಣಗಿಸ್ಬೇಕಾದ್ರೆಲ್ಲ ಧೂಳೆಲ್ಲ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ. ಸ್ವಲ್ಪ ಕೈ ಆಡ್ಬಿಟ್ಟು ಆ ನೀರನ್ನ ಚೆಲ್ಲಿ ಮತ್ತೆ ನಾವು ನೀರು ಹಾಕಿ 1 ಅವರ್ ಇದನ್ನ ನೆನೆಯೋಕ್ ಬಿಡೋಣ. ಅಷ್ಟರಲ್ಲಿ ಖಾರ ಎಲ್ಲ ರುಬ್ಬಿದ್ದಾಗುತ್ತೆ. ನಂತರ ಅದನ್ನ ಕಲಸಿ ರೆಡಿ ಮಾಡೋಣ ಉಪ್ಪಿನಕಾಯಿನ. ಮಾವಿನಕಾಯಿನ ನಾವು ಈ ರೀತಿ ತೊಳೆದ್ಬಿಟ್ಟು ನೀರು ಚೆಲ್ಲಿ ಮತ್ತೆ ನೀರು ಹಾಕಿ ನೆನೆಯೋದಕ್ಕೆ ಇಡೋಣ. ಹುಣಸೆಹಣ್ಣು ಅಷ್ಟೇ ನೆನೆ ಹಾಕ್ಬಾರ್ದು. ಹುಣಸೆಹಣ್ಣ ಈ ರೀತಿ ನೀರ ಹುಣಸೆಹಣ್ಣಲ್ಲಿರ್ತಕ್ಕಂಥ ಧೂಳೆಲ್ಲ ಹೋಗೋವರೆಗೂ ಸುಮ್ಮನೆ ಕೈ ಆಡಿ ತೆಗ್ದಾಕ್ಬೇಕು. ಈ ರೀತಿ ಕ್ಲೀನ್ ಮಾಡಿ ಹುಣಸೆಹಣ್ಣು ಕೂಡ ರೆಡಿ ಮಾಡ್ಕೊತಾ ಇದ್ದೀವಿ. ಮಾವಿನಕಾಯಿನ ನೆನೆಸಿ ಇಟ್ಟಿದ್ದೀವಿ. ಇನ್ನೊಂದು ಅವರು ಇದು ಈ ರೀತಿ ನೀರಲ್ಲೇ ನೆನ್ಕೊಂಬಿಡ್ಲಿ. ಇನ್ನೊಂದು ಸ್ವಲ್ಪ ಇದೆ ರುಬ್ಬೋದು. ಗ್ರೈಂಡ್ರ್ ಕೂಡ ರುಬ್ತಾ ಇದೆ. ಚೆನ್ನಾಗಿ ನೈಸ್ ಆಗೋವರೆಗೂ ನಾವು ಖಾರನ ರುಬ್ಕೊಬೇಕು. ಮಾವಿನಕಾಯಲ್ಲಿ ನೀರೆಲ್ಲ ಸೋರಿಸಿ ನೆನೆಸಿ ಹಿಂಡಿ ತೆಗೆದಿಟ್ಕೊಂಡಿದ್ದೀವಿ. ಈಗ ಮಾವಿನಕಾಯಿಗೆ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಅರ್ಧ ಖಾರನ ಹಾಕಿ ಮಾವಿನಕಾಯಿನ ಕಲಿಸ್ತೀವಿ. ಈಗ ಉಪ್ಪನ್ನು ಕೂಡ ನಾವು ಈಗ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಎಷ್ಟು ಇಡಿ ಹಾಕ್ತಾ ಇದ್ದೀವಿ ನೋಡಿ, ನಾವು ಅಷ್ಟು ಖಾರಕ್ಕೆ 3 ಇಡಿ ಉಪ್ಪನ್ನು ಹಾಕಿ ಕಲಿಸ್ತೀವಿ. ಯಾಕೆಂದರೆ ಉಪ್ಪು ಜಾಸ್ತಿ ಆಗಬಾರ್ದು, ಕಮ್ಮಿ ಆದ್ರೇನು ನಾವು ಕಮ್ಮಿ ಆಯ್ತು ಅಂದಾಗ ಮತ್ತೆ ಬೇಕಾದರೆ ದಿನ ಕಳೆದಂತೆ ಕಲಿಸ್ಕೊಬೋದು. ಉಪ್ಪನ್ನು ಹಾಕಿ ಇವಾಗ ಚೆನ್ನಾಗಿ ಕಲಸಿದ್ರೆ ಮಾವಿನಕಾಯಿ ಉಪ್ಪಿನಕಾಯಿ, ಬಾಯಲ್ಲಿ ನೀರು ಬರುವಂಥ ಉಪ್ಪಿನಕಾಯಿ, ನಮ್ಮ ಅಮ್ಮನ ಕೈಯಲ್ಲಿ ಮಾಡಿರ್ತಕ್ಕಂಥ ಉಪ್ಪಿನಕಾಯಿ ರೆಡಿ ಆಗುತ್ತೆ. ನೀವು ಈ ರೀತಿ ಉಪ್ಪಿನಕಾಯಿನ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈಗ ಉಪ್ಪಿನಕಾಯಿನ ಕಲಿಸ್ಬಿಟ್ಟು ನಾವು ಜಾಡಿಗೆ ತುಂಬೋಣ ಅಂತ ಹೇಳಿ, ನಾವು ಹಿಂದಿನ ಕಾಲದ ವರ್ಷದವರೆಗೂ ಮಾವಿನಕಾಯಿ ಉಪ್ಪಿನಕಾಯಿ ಆಗಲಿ ಹುಣಸೆಹಣ್ಣು ಉಪ್ಪಿನಕಾಯಿ ಆಗಲಿ ಕೆಡೋದಿಲ್ಲ. ಅದಕ್ಕೋಸ್ಕರ ಜಾಡಿಗಳನ್ನ ಉಪಯೋಗಿಸ್ತಾ ಇದ್ದೀನಿ. ಜಾಡಿಗೆ ತುಂಬಿ ಎತ್ತಿಟ್ಕೊಳ್ತೀವಿ. ಆಮೇಲೆ ಹುಣಸೆ ಹಣ್ಣಿನ ಉಪ್ಪಿನಕಾಯಿನ ಕೂಡ ಕಲಿಸ್ತಾನ.
ನನ್ನ ವಿಡಿಯೋಗಳೆಲ್ಲ ನಿಮಗೆ ಏನು ಅನ್ನಿಸ್ತಾ ಇದೆ, ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ. ನೋಡಿ, ಉಪ್ಪಿನಕಾಯಿ ರೆಸಿಪಿನೂ ಕೂಡ ಅಂತ ಕಮೆಂಟ್ ಮಾಡಿ.
ಉಪ್ಪಿನಕಾಯಿನ ನಾವು ಕಲಸಿ ಜಾಡಿಗೆ ತುಂಬಿಟ್ಟಿದ್ದೀವಿ. ಹೆಚ್ಚಾಗಿದ್ದನ್ನು ಕೂಡ ಈ ಜಾಡಿಗೆ. ಇವಾಗ ಹುಣಸೆ ಹಣ್ಣನ್ನು ಕಲಸೋಣ. ಹುಣಸೆ ಹಣ್ಣನ್ನು ಕೂಡ ತೊಳೆದಿಟ್ಕೊಂಡಿದ್ದು. ಈಗ ಅದಕ್ಕೂ ಕೂಡ ಖಾರನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಹುಣಸೆಹಣ್ಣು ಉಪ್ಪಿನಕಾಯಿಯು ರೆಡಿಯಾಗುತ್ತೆ. ನೋಡ್ತಾ ಇದ್ದರೆ ಯಾರಿಗೆಲ್ಲ ಬಾಯಲ್ಲಿ ನೀರು ಬರ್ತಿದೆ ಕಮೆಂಟ್ ಮಾಡಿ ನೋಡಿ. ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕಬೇಕು ಇವಾಗಲೇ. ಬೇಕಿದ್ದವರು ಇಷ್ಟಪಡೋರು ಹಾಗಲಕಾಯಿನೂ ಕೂಡ ಹಾಕ್ತಾರೆ. ನನಗೆ ಸ್ವಲ್ಪ ಹಾಗಲಕಾಯಿ ಹಾಕಿದ್ರೆ ಇಷ್ಟ ಆಗಲ್ಲ. ಬೇಕು ಅಂತ ಅನ್ಸಿದ್ರೆ ಒಂದೆರಡು ದಿನ ಬಿಟ್ಟು ಹಾಕ್ಬೋದು. ನೋಡಿ, ಬೆಲ್ಲ ಸೇರಿಸಿದ್ರೆ ತುಂಬ ಟೇಸ್ಟ್ ಆಗಿರುತ್ತೆ ಉಪ್ಪಿನಕಾಯಿ. ಸ್ವಲ್ಪ ಬೆಲ್ಲನ ಹಾಕಿ ಹಾಕಮ್ಮ, ಪೂರ್ತಿ ಬೇಕಾಗುತ್ತೆ ಹಾಕು. ಜಾಸ್ತಿ ಉಪ್ಪಿನಕಾಯಿ ಇದೆಯಲ್ಲ ಬೆಲ್ಲ, ನಾನು 3 ಉಂಡೆ ಬೆಲ್ಲನೂ ಕೂಡ ಚಚ್ಚಿ ಪುಡಿ ಮಾಡಿದ್ದೆ. ಬೆಲ್ಲನೂ ಹಾಕಿ ನೋಡಿ, ಖಾರದ ಪುಡಿ ಅಳತೆನೂ ಕೂಡ ನಾವು ಎಲ್ಲದನ್ನು ಸೇರಿಸೇ ಮೊದಲೇ ಅಳತೆ ಮಾಡಿ ನಾವು ರುಬ್ಬಿದ್ದು ಉಪ್ಪಿನಕಾಯಿ. ಹಾಗಿದ್ರೂ ಸ್ವಲ್ಪ ನಮಗೆ ಜಾಸ್ತಿ ಖಾರ ಉಳೀತು ಅಂತ ಅನಿಸಿದ್ರೆ ನಾವು ಇನ್ನೊಂದು ಸರಿ ಎಳ್ಳಿಕಾಯಿ ಯಾವುದಾದ್ರೂ ಖಾರನ ಒಂದು ಎಳ್ಳಿಕಾಯಿ ಇದ್ದರೂ ಹಚ್ಚಾಕೊಬೋದು, ಇಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಾವಿನಕಾಯಿ ಉಳಿದಿದ್ರೆ ಹಚ್ಚಾಕೊಬೋದು. ಇಲ್ಲ ಅಳತೆ ಕರೆಕ್ಟಾಗಿ ಹಾಕಿದ್ರೆ ಯಾವುದೂ ಹೆಚ್ಚಾಗೋದಿಲ್ಲ. ನೋಡಿ, ಉಪ್ಪನ್ನು ಕೂಡ ಹುಣಸೆ ಹಣ್ಣು ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾ ಇದ್ದೀವಿ. 3 ಹಿಡಿ ಇದಕ್ಕೂ ಕೂಡ 3 ಹಿಡಿ ಉಪ್ಪನ್ನೇ ಹಾಕಿದ್ದೀವಿ. ಸಾಲ್ಟೇಜ್ ಬಂದ್ರೇನು ಎಲ್ಲ ಸ್ವಲ್ಪ ದಿವಸ ಉಪ್ಪಿನಕಾಯಿ ಕಳೆದ್ಕೊಂಡ್ಮೇಲೆ ತಿಂದು ನೋಡಿ ಕೂಡ ನಾವು ಹಾಕ್ಬೋದು. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರುತ್ತೆ. ಇದನ್ನು ಕೂಡ ಇವಾಗ ಕಲಸಿ ತುಂಬಿ ಎತ್ತಿಟ್ಕೊಂಡ್ರೆ ವರ್ಷ ಪೂರ್ತಿ ಆಗೋವಷ್ಟು ರುಚಿ ರುಚಿಯಾಗಿರ್ತಕ್ಕಂಥ ಉಪ್ಪಿನಕಾಯಿ ರೆಡಿಯಾಗುತ್ತೆ. ಅದರಲ್ಲ ಸ್ನೇಹಿತರೆ, ವರ್ಷಕ್ಕಾಗುವಷ್ಟು ಉಪ್ಪಿನಕಾಯಿ ರೆಡಿ ಆಯಿತು. ಹೇಗನ್ನಿಸ್ತು ಉಪ್ಪಿನಕಾಯಿ ರೆಸಿಪಿ ಅಂತ ಕಮೆಂಟ್ ಮಾಡಿ. ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್, ಬಾಯ್. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ.